ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಬಸವರಾಜುಗೆ ಆರ್ಥಿಕ ನೆರವು. ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಸಹಾಯಕ ಬಸವರಾಜು ಅವರ ಕುಟುಂಬ ಬಹಳ ಸಂಕಷ್ಟದಲ್ಲಿದೆ ಎಂಬುದನ್ನು ಅರಿತು ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಕೋರಿಕೆ ಮೇರೆಗೆ ಪರಿಹಾರ ನೀಡಲಾಗುತ್ತಿದೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ತಿಳಿಸಿದರು. ಸಂಘದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ, ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಸಂಘದ ಸದಸ್ಯರಿಂದ ಸಂಗ್ರಹವಾದ 75,000 ರೂಪಾಯಿಗಳ ಪರಿಹಾರ ಹಣವನ್ನು ಬಸವರಾಜು ಅವರಿಗೆ ಸಂಘದ ವತಿಯಿಂದ ನೀಡಲಾಯಿತು. ಬಸವರಾಜು ಅವರಿಗೆ ಪರಿಹಾರ ನೀಡಿದಂತಹ ಜಿಲ್ಲಾ ಹಾಗೂ ಶ್ರೀರಂಗಪಟ್ಟಣ ತಾಲೂಕು ಸಂಘ ಮತ್ತು ಸಂಘದ ಸದಸ್ಯರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು. ಸಂಘದ ಜಿಲ್ಲಾಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿದರು. ಸಂಘದ ಎಲ್ಲ ಸದಸ್ಯರಲ್ಲಿ ಮನವಿ ಹಿನ್ನೆಲೆ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ನಿರ್ದೇಶಕರು, ಜಿಲ್ಲೆಯ ಸದಸ್ಯರು ಸ್ಪಂದಿಸಿ ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದಿಂದ 10,000, ಜಿಲ್ಲಾ ಸಂಘದಿಂದ 10,000 ಹಾಗೂ ಸದಸ್ಯರಿಂದ ಸಂಗ್ರಹವಾದ ಒಟ್ಟು 75,000 ರೂಪಾಯಿಗಳನ್ನು ಬಸವರಾಜು ಕುಟುಂಬಕ್ಕೆ ನೀಡಿದ್ದು ಸಹಕಾರ ನೀಡಿದ ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ವೇಳೆ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ ಕೆರಗೋಡು, ಪ್ರಧಾನ ಕಾರ್ಯದರ್ಶಿ ಆನಂದ, ಖಜಾಂಚಿ ನಂಜುಂಡಸ್ವಾಮಿ, ಮಾಜಿ ಅಧ್ಯಕ್ಷ ಬಿಪಿ ಪ್ರಕಾಶ್, ಶ್ರೀರಂಗಪಟ್ಟಣ ತಾಲೂಕು ಸಂಘದ ಸೋಮಶೇಖರ್ ಉಪಸ್ಥಿತರಿದ್ದರು. Girish, NKS TV4 news, Mandya.
ವಿತರಣೆ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ರಾಜ್ಯ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯ ಪತ್ರಕರ್ತರು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕೆಲಸ ಮಾಡ್ತಿರುವಂಥ ಬಸವರಾಜ್ ಅವರು ಒಂದಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ನಡುವೆ ಅವರ ತಂದೆ ವಯೋಸಹಜ ಅನಾರೋಗ್ಯಕ್ಕೆ ತುತ್ತಾಗಿ ಮರಣ ಹೊಂದರು. ಇದರಿಂದ ಮತ್ತಷ್ಟು ಅವರ ಸ್ಥಿತಿ, ಆರ್ಥಿಕ ಸ್ಥಿತಿ ಸಂಕಷ್ಟಕ್ಕೆ ಸಿಲುಕಿತ್ತು. ಹೀಗಾಗಿ ಪತ್ರಕರ್ತರು ಅವರಿಗೆ ನೆರವು ನೀಡಬೇಕು ಅನ್ನೋ ಕಾರಣಕ್ಕಾಗಿ ಶ್ರೀರಂಗಪಟ್ಟಣ ತಾಲೂಕು ಸಂಘ 10,000 ಒಂದಷ್ಟು ಪರಿಹಾರ ನಿಧಿ ಕೊಡ್ತಾ ಇದ್ರೆ, ಜಿಲ್ಲಾ ಸಂಘದಿಂದಲೂ ಕೂಡ 10,000.
ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಕೋರಿಕೆ ಮೇರೆಗೆ ಏನಿವತ್ತು ಈ ಒಂದು ಪರಿಹಾರವನ್ನು ವಿತರಿಸುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಬಸವರಾಜು ಭಾಳ ತೀವ್ರ ಸಂಕಷ್ಟಕ್ಕೆ ಸಿಲುಕಿದಂಥ ಸಂದರ್ಭದಲ್ಲಿ ಜಿಲ್ಲಾ ಸಂಘ ಮತ್ತು ತಾಲೂಕು ಸಂಘ ಸೇರಿ ಇವತ್ತು ಈ ಒಂದು ಪರಿಹಾರವನ್ನು ಸುಮಾರು 65,000 ರೂಪಾಯಿ ನಗದು ಪರಿಹಾರ ಇವತ್ತು ಜಿಲ್ಲಾ ಸಂಘದಲ್ಲಿ ಸಂಗ್ರಹ ಆಗಿದೆ. ಇದರ ಜೊತೆಗೆ ತಾಲೂಕು ಸಂಘ 10,000 ರೂಪಾಯಿ ಪರಿಹಾರವನ್ನು ಚೆಕ್ ನೀಡಿದೆ. ಅದನ್ನು ಕೂಡ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡ್ತಾಯಿದ್ದೇವೆ. ಹಾಗಾಗಿ ಏನು ಈ ಒಂದು ಪರಿಹಾರ ನಿಧಿಗೆ ಉದಾರವಾಗಿ ನೀಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ, ಈ ಒಂದು ಸಂದರ್ಭದಲ್ಲಿ ಬಸವರಾಜು ಬಂದು ಇದನ್ನು ಏನು ಈ ಒಂದು ಪರಿಹಾರವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಶೀತು ಆ ಸಭೆಗೆ ಸೋಮಣ್ಣವರು, ಮಂಜಣ್ಣವರು, ಪ್ರಕಾಶ್ ಅವರು, ನಮ್ಮ ಖಜಾಂಚಿ ನಂಜುಂಡವರು ಸೇರಿ ಎಲ್ಲ ಹೋಗಿದ್ವಿ. ಹೋಗಿದ್ದಂಥ ಸಂದರ್ಭದಲ್ಲಿ ಬಸವರಾಜು ಅವರವರ ಕುಟುಂಬ ತುಂಬ ಸಂಕಷ್ಟದಲ್ಲಿದ್ದಾರೆ ಅಂಥೇಳಿ ತಾಲೂಕು ಸಂಘ ನಮ್ಮ ಗಮನಕ್ಕೆ ಬಂತು. ಬಂದಾಗ ಅದೇ ಸಂದರ್ಭದಲ್ಲಿ ಬಸವರಾಜರವರ ತಂದೆ ತೀರ್ಕೊಂಡಿದ್ದರು. ಅವರ ಮನೆಗೆ ನಾವೆಲ್ಲ ಕೂಡ ಹೋದ್ವಿ. ಹೋದಾಗ ಪರಿಸ್ಥಿತಿ ನೋಡಿ ನಮ್ಮ ಸೋಮಣ್ಣವರು, ಪ್ರಕಾಶ್ ಅವರು ಮತ್ತು ಮಂಜಣ್ಣವರು ಮತ್ತು ಜಯರಾಮಣ್ಣವ್ರಿಗೂ ಫೋನ್ ಮಾಡಿ ಕೇಳಿದಾಗ ಅವರ ಕುಟುಂಬಕ್ಕೆ ಏನಾದ್ರು ನೆರವು ಕೊಡಬೇಕು ಅಂಥೇಳಿ ಹೇಳಿದ್ರು. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ನಮ್ಮ ಪತ್ರಿಕಾ ಸಂಘದ ಗ್ರೂಪ್ ಇದೆ, ಆ ಗ್ರೂಪ್ ಮುಖಾಂತರ ಎಲ್ಲರಿಗೂ ಕೂಡ ಮನವಿ ಮಾಡಿದ್ವಿ. ಮನವಿ ಮಾಡಿದಂಥ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ನಿರ್ದೇಶಕರು ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಸ್ಪಂದಿಸಿ ಶ್ರೀರಂಗಪಟ್ಟಣ ತಾಲೂಕು ಸಂಘದಿಂದ 10,000 ಮತ್ತು ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ 10,000 ಮತ್ತು ಎಲ್ಲ ಸದಸ್ಯರಿಂದ ಸಂಗ್ರಹ ಮಾಡಿ ಸುಮಾರು 75,000 ರೂಪಾಯಿನ ಸಂಗ್ರಹ ಮಾಡಿ ಇವಾಗ ಬಸವರಾಜರವರ ಕುಟುಂಬಕ್ಕೆ ನೀಡ್ತಿದ್ದೇವೆ. ಇದಕ್ಕೆ ಸಹಕಾರ ನೀಡಿದಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಈ ಮೂಲಕ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ. ಅದನ್ನು ಮತ್ತು ಏನು ಇವಾಗ ಒಂದು ಈ ಸಣ್ಣ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಭಾಗವಹಿಸಿದಿರಿ, ಅವರೆಲ್ಲರಿಗೂ ಕೂಡ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಣ್ಣ ಬಂದೆ ಬಂದೆ ಅಣ್ಣ. ಹಾಂ
ಸಂಘದಿಂದ ಖುಷಿ ಆಯಿತು.
ಹಾಂ
ಇಡೀ ನಮ್ಮ ಮಂಡ್ಯ ಜಿಲ್ಲೆಯ ಪತ್ರಕರ್ತರು ಹಾಗೂ TV ಚಾನಲವರು, ಫೋಟೋಗ್ರಾಫರು, ಅದು ದಿನಪತ್ರಿಕೆ ವರದಿಗಾರರು ತುಂಬ ಸಹಾಯ ಮಾಡಿದರು. ನಾವು ಕಷ್ಟದಲ್ಲಿರೋದಕ್ಕೆ ತುಂಬ ಒಳ್ಳೇದು ಮಾಡಿದ್ದಾರೆ, ನಮಗೆ ಹೆಲ್ಪ್ ಮಾಡಿದ್ದಾರೆ. ಒಳ್ಳೆಯದು ಆಯಿತು, ಒಳ್ಳೆಯದಾಯ್ತು ನಮಗೆ.
ಬನ್ನಿ.
ಈ ಸಂಘದಿಂದ ದುಡ್ಡು ಕೊಟ್ಟಿದೆ. ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಧಾನ ಕಾರ್ಯದರ್ಶಿ ಅವರ ಹೆಸರು ಮರ್ತಿದ್ದೆ, ಅವರು ಕೂಡ ಸಂಗ್ರಹ ಮಾಡಲಿಕ್ಕೆ ಅವರು ಕೂಡ.
ಇಲ್ಲ ಬಿಡಿ, ಅವ್ರದೇ ಫಸ್ಟ್ ಡೇ ಸ್ಪೀಚನೇ ಅವ್ರದ್ದು. ಬನ್ನಿ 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 ಬನ್ನಿ. ಇಲ್ಲಣ್ಣ.